ಹಾಯ್, ಹಲೋ, ನಮಸ್ತೆ, welcome to Mom and Son's Creation YouTube channel. ವೀಕ್ಷಕರೇ, ನಾನು ಯಾವಾಗಲೂ ಮಲ್ಲಿಗೆ ಗಿಡದ ಬಗ್ಗೆ ವಿಡಿಯೋ ಆಗ್ತಿದೆ, ಬಟ್ ಇವತ್ತೊಂದು ವಿಡಿಯೋ ಆಗ್ತಿದ್ದೇನೆ. ಇದೊಂದು ತುಂಬ ಒಂದು ವಿಶೇಷವಾದ ವಿಡಿಯೋ. ನಾನು ನನ್ನ ಮಗನ ಕ್ರಿಕೆಟ್ ಮ್ಯಾಚ್ ಇತ್ತು. ಅವನು 22 ಇಯರ್ಸ್ ಕ್ರಿಕೆಟ್ ಕ್ಲಬ್ಬಿಗೆ ಹೋಗ್ತಾನೆ. ಅಲ್ಲಿ ಇವತ್ತು ಫೈನಲ್ ಮ್ಯಾಚ್ ಇತ್ತು, ಅವ್ರು ವಿನ್ ಆದ್ರು. ಸೊ ಅದು ಮ್ಯಾಚ್ ಆಗ್ಬಿಟ್ಟು ಬರುವಾಗ ನಮಗೆ ಅದು ಕೂಳೂರು ಸಂಕ ಅಂತ ಉಂಟು ಮಂಗಳೂರಲ್ಲಿ. ಸೊ ಆ ಮಂಗಳೂರಲ್ಲಿ ಕೂಳೂರು ಸಂಕ ಮತ್ತೆ ಒಂದು ಉಳ್ಳಾಲ ಸಂಕ ಅಂತ ಏನು ಎರಡು ಇದೆ, ಅಲ್ಲಿ ಯಾರು ಮೇಲೆ ಹೋಗ್ತಾರೆ ಅವರು ಹೆಣವಾಗಿ ಬರುದು ನೀರಲ್ಲಿ ಬಿದ್ರೆ. ಸೊ ಅಂತ ಒಂದು ಅದು ಬ್ರಿಡ್ಜ್ ಅಲ್ಲಿ ನಮ್ಗೆ ರೆಗ್ಯುಲರ್ ನಾವು ಹೋಗುವ ವೇನ್ ಅದು. ಅಲ್ಲಿ ಹೋಗುವಾಗ ನಾನು ಕಾರು ವಿಂಡೋದಲ್ಲಿ ಹೀಗೆ ನೋಡ್ತೇನೆ, ಒಬ್ಬ ಬ್ರಿಡ್ಜಿನ ಮೇಲೆ ಒಂದು ಕಮಾನ್ ಶೇಪ್ ಉಂಟು. ಆ ಕಮಾನ್ ಶೇಪ್ ಮೇಲಿನಿಂದ ಒಬ್ಬ ದುಸ್ಸಾಹಸ ಮಾಡ್ತಾ ಇದ್ದಾನೆ. ಯಾವ ರೀತಿ ದುಸ್ಸಾಹಸ ಅಂತ ಹೇಳಿದ್ರೆ, ಏನ್ ಹುಚ್ಚು ಅಂತ ಹೇಳ್ಬೇಕು. ಮೊಬೈಲ್ ಇಟ್ಕೊಂಡು ಅವ್ನು ರೀಲ್ಸ್ ಮಾಡ್ತಾ ಇದ್ದಾನೆ, ವಿಡಿಯೋ ಫೋಟೋ ತೆಗೀತಾ ಇದ್ದಾನೆ. ಅಲ್ಲಿ ಬಿದ್ರೆ ಅದು ಅಷ್ಟು ದೊಡ್ಡ ಅದು ಸೇತುವೆ, ಗೊತ್ತಾಯ್ತಾ? ಅಲ್ಲಿ ಅದು ದೊಡ್ಡದೊಂದು ಅದು ಕನೆಕ್ಟ್ ಆಗುದು ನಮ್ಮದು ಎಲ್ಲ ನೀರೆಲ್ಲ, ಎಲ್ಲ ಇದ್ರದ್ದು ನೀರು ಬಂದು, ಸಣ್ಣ ಸಣ್ಣ ಹಳ್ಳಗಳ ನೀರು ಬಂದು ಅದು ದೊಡ್ಡ ಒಂದು ಸುದೆ ಅಂತ ಹೇಳ್ತೇವೆ ನಾವು. ಅಲ್ಲಿಂದ ಹೋಗಿ ಅದು ಎಲ್ಲ ಪಣಂಬೂರು ಬೀಚ್ ಆಚೆ ಅದೆಲ್ಲ ಕನೆಕ್ಟ್ ಆಗ್ತದೆ, ಕನೆಕ್ಟಿವಿಟಿ ಇದೆ. ಅಷ್ಟು ಅಲ್ಲಿ ಬಿದ್ರೆ ಉಂಟಲ್ಲ, ಎಷ್ಟೋ ಜನ ಬಿದ್ದಿದ್ದಾರೆ, ಯಾರು ಅಲ್ಲಿ ಬದುಕುಳಿಲಿಲ್ಲ. ಅಂತ ಒಂದು ಜಾಗದಲ್ಲಿ ಹೋಗಿ, ಅಷ್ಟು ಹೈಟ್ ಪ್ಲೇಸ್ ಅಲ್ಲಿ ಹೋಗಿ ಒಬ್ಬ ದುಸ್ಸಾಹಸ ಮಾಡಿಕೊಂಡು ಬಿಹಾರ ಮೂಲದ ಒಬ್ಬ ಯುವಕ, ಒಂದು ರೀಲ್ಸ್ ಹುಚ್ಚ, ಅವನು ಮಂಗಳೂರಲ್ಲಿ ಬಂದು ಇದು ಕೂಳೂರು ಸಂಕದ ಸೇತುವೆಯ ಮೇಲೆ ಒಂದು ವಿಡಿಯೋ ಮಾಡ್ತಾ ಇದ್ದಾನೆ. ಅದನ್ನು ನೋಡಿ ನನ್ಗೆ ಏನ್ ಮಾಡಿ ಅವನನ್ನು ಸೇವ್ ಮಾಡ್ಬೇಕಾ, ಅವನು ಸಾಯ್ಲಿ, ನಾನು ಎನಿಸಿದ ಅವನು ಸಾಯ್ಲಿಕ್ಕೆ ಹೋಗುದು ಅಂತ. ಅಂದ್ರೆ ಸಾಯ್ಲಿಕ್ಕೆ ನಾನು ಮತ್ತೆ ಗಾಡಿಯಲ್ಲಿ ಅಲ್ಲಿ ಮಿಡ್ಲಲ್ಲಿ ನಿಲ್ಲಿಸುವಾಗಿಲ್ಲ, ಯಾಕಂದ್ರೆ ಅದು ಇದಲ್ಲ, ಬ್ರಿಡ್ಜ್ ಅಲ್ಲ, ಎರಡು ಗಾಡಿ ಆಚೆ ಈಚೆ ಹೋಗ್ಲಿಕ್ಕೆ ಮಸ್ತ್ ಅಷ್ಟೇ ಜಾಗ, ಜಾಸ್ತಿ ಜಾಗ ಇಲ್ಲ ಅಲ್ಲಿ. ಸೊ ಅಲ್ಲಿ ನಾನು ಗಾಡಿ ಇವರನ್ನು ಅಲ್ಲೇ ನಿಲ್ಲಿಸಿದ್ರೆ ಅವ್ನು ನಾನನ್ನ ಬೊಬ್ಬೆ ಹಾಕಿ ನಾನು ಬಿದ್ದಾನು. ಸೊ ಆ ಭಯದಿಂದ ನಾನು ಏನ್ ಮಾಡಿದೆ, ಸ್ವಲ್ಪ ಗಾಡಿ ಮುಂದೆ ಹೋಗಿ, ಯಾರಿಗೆ ಸಹ ಒಂದು ಟ್ರಾಫಿಕ್ಗೆ ಸಹ ತೊಂದರೆ ಆಗದಾಗ ಮುಂದೆ ಹೋಗಿ ನಿಲ್ಲಿಸಿ, ಅಲ್ಲಿಂದ ನಾನು ವಿಡಿಯೋ ಮಾಡ್ಲಿಕ್ಕೆ ಎಂತ ನೋಡುವ, ಇವನ್ ಎಂತ ಬೀಳಿಗೋನು ಝೂಮ್ ಮಾಡ್ತಾ ನೋಡ್ತೇನೆ. ಅದು ನಂದು ಐಫೋನ್ ಆಗಿದ್ರಿಂದ ಅದೊಂದು ಕರೆಕ್ಟ್ ಬಂತು ವಿಡಿಯೋ. ನೋಡುವಾಗ ಇವನು ಮೊಬೈಲ್ ಇಟ್ಕೊಂಡಿದ್ದಾನೆ. ನನಗೆ ಒಮ್ಮೆ ಆಯ್ತು, ತೆಗ್ದು ದೂಡು ಅಂತ ಇದ್ದ. ಅಷ್ಟು ಗರ್ವ ಬಂದ ಇವನಿಗೆ, ಎಷ್ಟು ಕೊಬ್ಬಿರ್ಬೇಕು ಇವನಿಗೆ ಅಂತ. ಇಳಿಯುವ ತನಕ ಯಾರು ನಾನು ವಿಡಿಯೋ ಮಾಡು ನೋಡಿ ತುಂಬ ಜನ ಸೇರಿದ್ರಲ್ಲಿ. ಏನ್ ಮೇಡಮ್ ಅಲ್ಲ, ಅವನ ನಾವು ಸಹ ಅದೇ ನೋಡಿ ನಾವು ಪೊಲೀಸಿಗೆ ಎಲ್ಲ ಕಂಪ್ಲೇಂಟ್ ಮಾಡುವ ಅಂತೆಲ್ಲ ಅವರು ನಾವೆಲ್ಲ ಅದರ ಅವರೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರು. ನೋಡುವಾಗ ಅಷ್ಟ್ರಾಗುವಾಗ ಅವನು ಅಲ್ಲಿ ಇಳಿತಾ ಇದ್ದಾನೆ. ಇಳಿದು ಕೆಳಗೆ ಬಂದು ಚಂದ ಮಾಡಿದಂಥ ವಿಡಿಯೋವನ್ನು ಯಾವುದೇ ಒಂದು ಟೆನ್ಷನ್ ಇಲ್ಲದೆ ನೋಡ್ತಾ ಒಂದು ಖುಷಿ ಪಡ್ತಾ ಬರ್ತಾ ಇದ್ದಾನೆ. ನನಗೊಂದು ಎಲ್ಲಿಂದ ಏರಿತು ಅಂತ ಹೇಳಿದ್ರೆ ಇವನ ಕೊಬ್ಬಿಗೆ ಬರ್ಬೇಕಾತ್ರ. ನನಗೆ ಸರಿಯಾಗಿ ಹಿಂದಿ ಸಹ ಬರೋದಿಲ್ಲ, ಫಸ್ಟ್ ಆಫ್ ಆಲ್ ನನಗೆ ಹೇಳ್ತೇನೆ. ಕನ್ನಡದಲ್ಲಿ ನಾನು ಹೇಳಿದೆ, ಏನಪ್ಪ ನೀನು ಸಾಯ್ಲಿಕ್ಕೆ ಇಲ್ಲಿ ಬಂದದ ಅಂತ ಕೇಳಿದೆ. ಏನು ವಿಡಿಯೋ ಹುಚ್ಚ, ಅವನು ಹಿಂದಿಯಲ್ಲಿ ಮಾತಾಡ್ದ. ಸೊ ಅರೆ ಬಾರೆ ಹಿಂದಿ ಏನು ಗೊತ್ತಿದೆ, ಅದರಿಂದ ನಾನು ಮಾತಾಡಿದೆ. ಪಕ್ಕದಲ್ಲಿ ಒಂದು ಸರ್ ಇದ್ರು, ಅವ್ರು ಚೆನ್ನಾಗಿ ಹಿಂದಿ ಮಾತಾಡ್ತಿದ್ರು. ಸರಿಯಾಗಿ ಉಗಿದ್ರು ಅವನಿಗೆ. ಅವನು ಎಲ್ಲಿ ಅವನು ಅಂತ ಕೇಳಿದ್ರೆ ಬಿಹಾರದ ಅವನು ದುಡಿಲಿಕ್ಕೆ ಬಂದದ್ದು. ಅವನು ದುಡಿಲಿಕ್ಕೆ ಬಂದಲ್ಲ, ಅವನು ಸಾಯ್ಲಿಕ್ಕೆ ಬಂದಾಗೆ ಅವನು ಆ ವಿಡಿಯೋ ಮಾಡ್ತಾ ಇದ್ದ ಅವನು. ಸೊ ಈ ಒಂದು ವಿಡಿಯೋ, ಈ ಒಂದು ಮೊಬೈಲ್ ಹುಚ್ಚು ಮಕ್ಕಳಿಗೆ ಒಂದು ಎಲ್ಲಿ ತನಕ ಅಂತ ಹೇಳಿ ನೋಡಿ. ಸಾಮಾನ್ಯವಾಗಿ ನಾನು ಹೇಳುದು, ಯಾವಾಗಲೇ ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡ್ಲೇಬಾರ್ದು. ಈಗಿನ ಪೇರೆಂಟ್ಸಿಗೆ ಏನಾಗ್ತದೆ ಅಂತ ಹೇಳಿದ್ರೆ, ಮಕ್ಕಳು ಏನಾದ್ರು ಫಂಕ್ಷನ್ ಊಟ ಮಾಡ್ಲಿಲ್ಲ ಆದ್ರೆ ಮೊಬೈಲ್ ಕೈಯಲ್ಲಿ ಕೊಡೋದು. ಏನಾದ್ರು ಮದುವೆ ಮನೆಗೆ ಹೋದಾಗ ಎಲ್ಲ ಅಲ್ಲಿ ನಾವೆಲ್ಲ ಮಾತಾಡೋ ಡಿಸ್ಟರ್ಬ್ ಆಗುತ್ತೆ, ಅವ್ರ ಕೈಯಲ್ಲಿ ಮೊಬೈಲ್ ಕೊಡೋದು. ಅವರು ಅದ್ರಲ್ಲಿ ಏನ್ ನೋಡ್ತಾರೆ, ಎಂತ ನೋಡ್ತಾರೆ ಅಂತ ಅವರಿಗೆ ಏನು ಅದ್ರ ಹೆತ್ತವರಿಗೆ ಸಹ ಅದ್ರದ್ದು ಗೊಡವೆ ಗೋಜು ಏನಿಲ್ಲ. ಬಟ್ ಇವನಿಗೆ ಏಜ್ ಆಗಿದೆ, ಇವನ್ ಮೊಬೈಲ್ ಕೈಯಲ್ಲಿ ಹಿಡಿಯುವ ಏಜ್ ಇವನದು. ಆದ್ರೆ ಇವನ ಮಂಕ್ ಬುದ್ಧಿಗೆ ಏನಾಗಿದೆ ಅಂತ ಹೇಳಿದ್ರೆ, ಇವನಿಗೆ ಒಂದು ರೀಲ್ಸ್, ಶಾರ್ಟ್ಸ್, ಈ ವಿಡಿಯೋ ಹುಚ್ಚು ಹಿಡಿದು ಅವನು ನೋಡಿ ಈಗ ಒಂದು ಅವನೊಂದು ಆ ವಿಡಿಯೋ ಮಾಡ್ತಾನೆ ಹೇಳಿ. ಸಾಮಾನ್ಯ ಏನಾಗ್ತದೆ, ಈಗ ಯಾವುದೇ ಒಂದು ಸ್ಪಾಟ್ ಅದೊಂದು ವಿಡಿಯೋ ಮಾಡುವಾಗ ಚೆನ್ನಾಗಿ ಬಂತು ಅಂತ ಹೇಳಿದ್ರೆ ಅದರ ಇನ್ಫ್ಲುಯೆನ್ಸ್ ಎಷ್ಟಿರ್ತದೆ. ನಾವು ನೋಡಿ, ಒಂದು ವಿಡಿಯೋ ಯಾವುದು ಇದ್ರೆ ಅದ್ರ ಇನ್ಫ್ಲುಯೆನ್ಸ್ ಅದೇ ಜಾಗಕ್ಕೆ ಪುನಃ ತಿರ್ಗಾ ಬೇರೆಯವರು ಸಹ ಹೋಗಿ ವಿಡಿಯೋ. ಇವನ ಈ ಹುಚ್ಚುತನದಿಂದ ಇವನ ಈ ವಿಡಿಯೋವನ್ನು ನೋಡಿ ಬೇರೆ ಯಾರಾದ್ರೂ ಇನ್ನು ಆ ಒಳ್ಳೆ ಬರ್ತದೆ ಮಾರೆ, ನಾವು ಸಹ ಮಾಡಬಹುದು ವಿಡಿಯೋ ಅಂತ ಹೇಳ್ಕೊಂಡು ಹೋದ್ರೆ, ಅದೊಂದು ಅದೇ ಒಂದು ಸಾಯೋ ಸ್ಪಾಟ್, ಆ ಸ್ಪಾಟ್ ಅಲ್ಲಿ ಹೋಗಿ ವಿಡಿಯೋ ಮಾಡಿದ್ರೆ ಎಷ್ಟು ಬೇಗ ಅಂತದೆಲ್ಲ ನೋಡಿ. ಅದನ್ನೀಗ ಏನಾದ್ರು ನಿಮ್ಮ ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಟ್ರೆ, ಸಣ್ಣ ಏಜಿನ ಮಕ್ಕಳಿಗೆ 10ನೇ 10th standard ಆಯವನ ಅವ್ರು ನೋಡ್ತಾರೆ, ನೋಡಿ, ಓ ಇದು ನಾವು ನಮ್ಮ ಮಂಗಳೂರಲ್ಲೇ ಇರುವುದಲ್ಲ, ನಾವು ಸಹ ಹೋಗ್ಬೋದು, ಕೂಳೂರು ಸಂಕತ ಮಾರೆ, ನಮ್ಮ ಮಕ್ಕಳ ಪೋವಲಿ ಅಲ್ಪ. ಸೊ ಹಾಗೆ ಹೋದ್ರು ಅಂತ ಹೇಳಿದ್ರೆ ಹಾಗಾದ್ರೆ ಏನಾಗ್ಬೋದು? ಇದನ್ನು ಒಬ್ಬರನ್ನು ನೋಡಿ ಒಬ್ರು ಕಲಿಯುವುದಲ್ಲ. ಇದು ಕಲ್ತ್ರೆ ಯಾರಿಗೆ ಏನಾದ್ರೂ ತೊಂದರೆ ಆದ್ರೆ ಯಾರಿಗೆ ಇದು? ಹೆತ್ತ ತಂದೆ ತಾಯಿಗೆ ಎಷ್ಟು ಕಷ್ಟ ನೋಡಿ. ಯಾವುದೊಂದು ಮಕ್ಕಳನ್ನು ಒಂದು ಕಷ್ಟಪಟ್ಟು ಸಾಕ್ತಾರೆ, ಹಾಗೆ ಇವರು ಈ ತರ ಮಾಡ್ಕೊಂಡ್ರಲ್ಲಿ ಎಷ್ಟು ಇದು ಏನು ಏನು ಬುದ್ಧಿ ಇಲ್ಲ ಈ ಮಕ್ಕಳಿಗೆ ಉಂಟಲ್ಲ. ನಾನು ಈಗಿನ ಯುವ ಪೀಳಿಗೆಗೆ ನಿಜವಾಗಿ ಹೇಳಿದ್ರೆ ಶಾಲೆಯಲ್ಲಿ ಟೀಚರ್ಸ್ ಭಯ ಇಲ್ಲ, ಹೆತ್ತ ತಂದೆ ತಾಯಿ ಭಯ ಇಲ್ಲ, ಅಣ್ಣ ತಮ್ಮಂದಿರ ಭಯ ಇಲ್ಲ, ಮನೆಯವರ ಭಯ ಇಲ್ಲ, ದೇವರ ಭಯ ಅಂತೂ ಇಲ್ವೇ ಇಲ್ಲ, ಏನಿಲ್ಲ ಅವರಿಗೆ, ಅವರದೇ ಒಂದು ಸಾಮ್ರಾಜ್ಯ ತರ ಆಗಿದೆ. ಸೊ ಆ ಒಂದು ಹುಚ್ಚಿನಿಂದಾಗಿ ಇವನು ಈ ತರ ವಿಡಿಯೋ ಮಾಡಿದ್ದಾನೆ. ಇವನಿಗೆ ನನಗೆ ನೋಡುವಾಗ ಉಂಟಲ್ಲ, ತುಂಬಾ ಅಂದ್ರೆ ತುಂಬಾ ಗರ್ವ ಬಂತು ನನಗೆ. ನೋಡಿ ವೀಕ್ಷಕರೇ, ನಾನೀಗ ಈ ವಿಡಿಯೋನ ನಿಮಗೆ ನಾನು ಅದು ಇದ್ರ ಜೊತೆ ಹಾಕ್ತಾ ಇದ್ದೇನೆ, ನೀವೇ ಸರಿಯಾಗಿ ಸೂಕ್ಷ್ಮವಾಗಿ ನೋಡಿ. ಒಂದು ಏನವನ ಹುಚ್ಚುತನದ ವಿಡಿಯೋವನ್ನು, ಅವನು ಎಷ್ಟು ಹೈಟಲ್ಲಿ ಹೋಗಿ ವಿಡಿಯೋ ಮಾಡ್ತಾ ಇದ್ದಾನೆ, ಆಮೇಲೆ ಅದು ಯಾವ ರೀತಿ ಒಂದು ದೊಡ್ಡ ಒಂದು ಸೇತುವೆ, ಹಾಗೆ ಅದು ಎಷ್ಟು ದೊಡ್ಡ ಒಂದು ಸುದೆ ಅಂತ ನೋಡಿ. ಅದರಲ್ಲಿ ಬಿದ್ದವರು ಉಂಟಲ್ಲ, ನೀವು ರೀಸೆಂಟ್ ಆಗಿ ನೋಡಿರ್ಬೋದು, ತುಂಬಾ ಜನ. ನಿಮ್ಗೆ ಮಂಗಳೂರು ಸಂಕ, ಉಳ್ಳಾಲ ಸಂಕ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು. ಲಾಸ್ಟ್ ಟೈಮ್ ಯಾರು ಸಿದ್ಧಾರ್ಥ್, ಕಾಫಿ ಡೇ ಸಿದ್ಧಾರ್ಥ ಅವರು ಸತ್ತಿದ್ದು, ಆ ತರನೇ ಇದು ಇಲ್ಲಿ ಸಹ ರೀಸೆಂಟ್ ಆಗಿ ಒಬ್ರು, ತುಂಬಾ ಜನ ಸಾಯ್ತಾರೆ. ಸೊ ತುಂಬಾ ಜನ ಹಾರ್ಲಿಕ್ಕೆ ಸಾಯ್ಲಿಕ್ಕೆ ಅಂತೆಲ್ಲ ಬರುವಂತ ಪ್ಲೇಸ್ ಅದು. ಸೊ ಅಂತ ಪ್ಲೇಸ್ ಅಲ್ಲಿ ಹೋಗಿ ಹೋಗಿ ಅವನು ಆ ಥರ ವಿಡಿಯೋ ಮಾಡಿದಾನಲ್ಲ, ಅವನನ್ನು ಇಳಿದ ಮೇಲೆ ಉಂಟಲ್ಲ, ಸರಿ ಕೊಡಬೇಕು ಅಂತ ಅಷ್ಟು ಗರ್ವ ಬಂದಿದೆ ನಾನು. ಸೊ ಈ ವಿಡಿಯೋ ನೋಡಿ, ಈ ವಿಡಿಯೋ ನೋಡುವಾಗ ನಿಮಗೂ ಆಗ್ತದೆ. ಸೊ ದಯವಿಟ್ಟು ನಿಮ್ಮ ಮಕ್ಕಳ ಕೈಯಲ್ಲಿ ಸಹ ಮೊಬೈಲ್ ಅಂತೂ ಕೊಡಲೇಬೇಡಿ ವೀಕ್ಷಕರೇ, ದಯವಿಟ್ಟು. ಯಾಕಂತ ಹೇಳಿದ್ರೆ ಈ ಥರದೆಲ್ಲ ಕೆಲವೊಂದು ಸ್ಪಾಟ್ ಎಲ್ಲ ನೋಡಿ, ಆ ಸ್ಪಾಟಿಗೆಲ್ಲ ಇನ್ಫ್ಲೂಯೆನ್ಸ್ ಆಗಿ ಮಕ್ಕಳು ತಿರ್ಗಿ ಅಲ್ಲಿ ಹೋಗಿ ಅದನ್ನ ನೋಡಿ ಅಲ್ಲಿ ಹೋಗಿ ವಿಡಿಯೋ ಮಾಡೋದು, ನಮ್ಮ ಮಕ್ಕಳನ್ನ ನಾವು ಕಳ್ಕೊಳ್ಳೋದು. ಸೊ ಇದೆಲ್ಲ ಇದಕ್ಕೆ ಕಾರಣ. ಸೊ ಸಾಮಾಜಿಕ ಜಾಲತಾಣದಲ್ಲಿ ಎಷ್ಟು ನಮಗೆ ಒಳಿತಿರುತ್ತೆ, ಅಷ್ಟೇ ಕೆಡುಕು ಇದೆ. ಸೊ ಅದಕ್ಕೋಸ್ಕರ ನನಗೊಂದು ಒಂದು ಇಮಿಡಿಯೇಟ್ ಆಗಿ ಒಂದು ವಿಡಿಯೋ ಸಿಕ್ಕಿದ್ದು. ಸೊ ನಾನು ಅದನ್ನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ನೀವು ಆದಷ್ಟು ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಈ ಶೇರ್ ಮಾಡೋದ್ರಿಂದ ನನಗೆ, ನಾನೆಂತ ಹೇಳ್ತೇನೆ ಅಂದರೆ, ಬೇರೆಯವ್ರಿಗೆ ರೀಚ್ ಆದಾಗ ನಮಗೆ ಸಹ ಪೇರೆಂಟ್ಸಿಗೆ ಗೊತ್ತಾಗ್ತದೆ, ಓ ಈ ಥರ ಈ ಥರ ಎಲ್ಲ ಆಗ್ತಾ ಇದೆ, ಸೊ ನಾವೇನು ಎಷ್ಟು ಅಲರ್ಟ್ ಆಗಿರಬೇಕು ಅಂತ ಆಗ್ತದೆ. ಸೊ ನೋಡಿ ವೀಕ್ಷಕರೇ, ನಾನೀಗ ನನ್ನ ಇವತ್ತಿನ ಈ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ನಾನು ಆ ವಿಡಿಯೋನ ನಾನು ನನ್ನ ಮೊಬೈಲ್ ನಾನೇ ಫಸ್ಟ್ ಅಲ್ಲಿ ಹೋಗಿ ನಿಂತು ನೋಡಿ ಮಾಡಿದಂಥ ವಿಡಿಯೋ. ನೋಡಿ ವೀಕ್ಷಕರೇ, ಇಂಥದ್ದು ಒಂದು ಇದಿದೆ ಕ್ರೇಜ್. ಈ ತರ ನೋಡಿ ಎಷ್ಟು ಡೇಂಜರಸ್. ಕೆಳಗೆ ಅದು ದೊಡ್ಡ ಒಂದು ಪಾತಾಳ, ಇದು ನೀರಿನ ಏನ್ ಹೇಳ್ತಾರೆ ನಾವು ಇದು, ಅದರಲ್ಲಿ ಇವನು ಮೇಲೆ ನಿಂತು ಇವನದು ಒಂದು ವಿಡಿಯೋ ಏನ ಇದು ಮಾಡ್ತಾ ಇದ್ದಾನೆ. ಏನು ಒಂದು ಯುವಕರಿಗೆ ಏನಾಗಿದೆ ಅಂತ ಗೊತ್ತಾಗುದಿಲ್ಲ ನನಗೆ. ನೋಡಿ ನೋಡಿ, ಈ ತರ ಸಹ ಬೇಕಾ? ಇದೆಲ್ಲ ಬೇಕಾ? ಈ ಯುವಕರಿಗೆ ಏನು ಗೊತ್ತಾಗುದಿಲ್ಲ? ಮನೆಯಲ್ಲಿ ಹೆತ್ತವರೆಲ್ಲ ಕಾಯ್ತಾ ಇರ್ತಾರೆ.
ಕಾಲ್ ಮಾಡ್ಕೊಂಡು.
ಇದಾದ ಅವಸ್ಥೆ ನೋಡು, ಬೇಗೊಂಜಿ ಚೂರ್ಲ ಬೋಡಿಗೆ ಇಜ್ಜಿ.
ಮತ್ತೆ ಪೋಡ್ಗೆ ಇಜ್ಜಿ, ಒಂಜಿ ಸೆಲ್ಫಿ ಜೆಪ್ಪುನ ಜಾಗ.
ಜಾಗ ಅವು ಸೆಲ್ಫಿ ಮಿತ್ರರು ತಿರ್ತು ಬೂರಿ ಎಡೆ ಮೇನ ಎಂಚು ನಾವು
ಅನ್ನಂದು. ಬತ್ತೆ ತಿರ್ತು ಜತ್ತೆ.
ರಡ್ಡದ ರಡ್ಡನೆ ರಡ್ಡನೆ ಲೈಕ್. ಬ್ರಿಡ್ಜಿನ ಮೇಲೆ ನಿಂತು ಇದೊಂದು ಇದು ಎಂತ ಇದು? ಇವನಿಗೆ ನಾವು ಇವ ಹಾರ್ಲಿಕ್ಕೆ ಇಳಿಯುವುದು ಅಂತ ಅಂದ್ಕೊಂಡಿದ್ದಲ್ಲ, ಎಲ್ಲ ನೋಡಿ ಭಯದಿಂದ ಇಲ್ಲಿ ನಿಂತ್ಕೊಂಡದ್ದು ನೋಡಿ ಎಲ್ಲರೂ. ಇವನಿಗೆ ಎಂತ ಹೇಳ್ಬೇಕು ಇವನಿಗೆ? ಅಣ್ಣ, ವಿಡಿಯೋ ಮಾಡ್ಲಿಕ್ಕೆ ಜಾಗ ಎಲ್ಲಿ ಸಿಗ್ಲಿಲ್ವಾ? हाँ? आपको वीडियो करने का कभी भी जागा नहीं मिला क्या? हाँ? आपको दिमाग में क्या है? गिरा तो किधर है आप? हाँ?
किधर के हैं आप? बिहार का। इधर आके ब्रिज के ऊपर क्यों चढ़े थे? ऐसे ही मतलब, ऐसे ही मतलब क्या है? ये कोई सेल्फी लेने के लिए ब्रिज के ऊपर चढ़ने का जगह है क्या? वो ब्रिज चढ़ने के लिए बना है क्या? अक्कल है क्या तुमको? ये बिहार नहीं है, ये साउथ साउथ कर्नाटका है, समझे? इधर काम करने के लिए आया था या मजाक मस्ती करने के लिए आया था?
हाँ? उनको देखिए, वो देखो, वो रुक गया, वो रुक गया।
सभी लोग, मैं एक बार देखा ना, सभी लोग उसका, आपको पुलिस को बुलाने को।
एक्चुअली हम लोग 2 मिनट अगर लेट होता था ना, मैं पुलिस को कॉल करता था 2 मिनट। तुम अगर नहीं उतरता था ना, तुम आज रात को हवा खाता था पक्का।
ये सेल्फी खींचने का जगह नहीं है आपका। बिहार में ऐसा है तो जाके सेल्फी खींचो। ನೋಡಿ ವೀಕ್ಷಕರೇ, ಅವನು ವಿಡಿಯೋ ಮಾಡ್ತಿದ್ದ ಪ್ಲೇಸ್ ಇದು. ನೋಡಿ, ಇವನಿಗೆ ಮಂಡೆಗೆ ಏನಾದ್ರೂ ಒಂದು ಚೂರಾದ್ರೂ ಬುದ್ಧಿ ಉಂಟಾ ನೋಡಿ. ನಾನು ನನ್ನ ಮಗನ ಮ್ಯಾಚ್ ಆಗಿ ಬರ್ತಾ ಇದ್ದದ್ದು ನೋಡಿ, ತೋರಿಸ್ತೇನೆ ನೋಡಿ. ಇವ ಬಿದ್ರೆ ಇವನದು ಹೆಣ ಸಹ ಸಿಗ್ಲಿಕ್ಕಿಲ್ಲ. ಇವನಿಗೆ ಎಷ್ಟು ಕೊಬ್ಬಿರ್ಬೇಕು. ಬಿಹಾರದವನಂತೆ. ಬಿಹಾರದವರು ಅವರು ಬಂದು ದುಡಿಲಿಕ್ಕೆ ಬರುವುದು, ಇಲ್ಲಿ ಸಾಯ್ಲಿಕ್ಕೆ ಬರುವುದು ಇವರು. ನೋಡಿ, ಇಲ್ಲಿ ಮೇಲೆ ನಿಂತು ವಿಡಿಯೋ ಹೊಡಿತಾ ಇದ್ದಾರೆ. ನನಗೆ ವಿಡಿಯೋ ಮಾಡ್ಲಿಕ್ಕೆ ನಿಮಗೋಸ್ಕರ ಇಲ್ಲಿ ಬದಿಯಲ್ಲಿ ಹೋಗ್ಲಿಕ್ಕೆ ನಂಗೆ ಭಯ ಆಗ್ತಾ ಉಂಟು. ನೋಡಿ, ಇಲ್ಲಿ ಇದ್ರಲ್ಲಿ ಬಿದ್ರೆ ಇವನ ಹೆಣ ಸಹ ಸಿಗುದಿಲ್ಲ. ಇದ್ದದೆಲ್ಲ ಜಲಚರಗಳೆಲ್ಲ ಇವನ ತಿಂದಾಗ್ತಿತ್ತು. ವಿಡಿಯೋ ಮಾಡ್ತಿದ್ದ ಸ್ಪಾಟ್ ನೋಡಿ. ನೋಡಿ, ಇಷ್ಟು ಹೈಟ್ ಅಲ್ಲಿ ನಿಂತು ವಿಡಿಯೋ ಮಾಡ್ತಾನೆ. ಇವನ ಬುದ್ಧಿಗಿಷ್ಟು. ನೋಡಿ, ಇದು ಒಂದು ವಿಡಿಯೋ ಮಾಡೋ ಜಾಗೆ. ಈ ಯುವಕರಿಗೆಲ್ಲ ಏನಾಗಿದೆ? ಮಂಡೆಗೆ ಪೆಟ್ಟು ಬಿದ್ದಿದೆ. ಎಲ್ಲ ಅವನನ್ನು ಸೇವ್ ಮಾಡ್ಲಿಕ್ಕೆ ನಿಂತ ಜಾಗ ಇವರು ಪ್ಯಾಸೆಂಜರ್ಸ್ ಗಾಡಿಯಲ್ಲೆಲ್ಲ ನೋಡಿ. ಈ ಹೈಟ್ ಪ್ಲೇಸ್ ಅಲ್ಲಿ ಹೋಗಿ ಇವನು ವಿಡಿಯೋ ಮಾಡ್ತಾ ಇದ್ದಾನೆ.
ನೋಡಿದ್ರಲ್ಲ ವೀಕ್ಷಕರೇ, ನನಗೆ ಅದನ್ನು ನೋಡುವಾಗಲೇ ಒಂಥರ ಡಬ ಡಬ ಆಗಿ <laughs> ಮೈಯೆಲ್ಲ ಒಂಥರ ಇದಾಗ್ತದೆ, ಅಷ್ಟು ಭಯ ಆಗ್ತದೆ ಅವನಿಗೆ ಮೇಲೆ. ನನಗೆ ಸಾಮಾನ್ಯವಾಗಿ ಮನೆಯ ನಮ್ಮದು ಮಲ್ಲಿಗೆ ಕೊಯ್ಲಿಕ್ಕೆ ಎರಡು ಮೂರು ಸ್ಟೆಪ್ ಮೇಲೆ ಹೋಗಬೇಕು. ಅಷ್ಟು ಅಷ್ಟು ಅದಕ್ಕಿಂತ ಮೇಲೆ ಹೋಗುವಾಗಲೇ ನನಗೆ ಸ್ವಲ್ಪ ಸೈಡ್ ಸೈಡಲ್ಲಿ ಮಲ್ಲಿಗೆ ತೆಗಿಲಿಕ್ಕೆ ಭಯ ಆಗ್ತದೆ ಅಷ್ಟು. ಆಗಿರ್ಬೇಕಾದ್ರೆ ಇಂಥ ಒಬ್ಬ ಇವನೊಬ್ಬ ಅರೆ ಹುಚ್ಚ ಹೋಗಿ ಅಷ್ಟು ಮೇಲೆ ಹೋಗಿ ಎಲ್ಲ ವಿಡಿಯೋ ಮಾಡಿದ್ರೆ ನನಗೆ ಒಂದು ನೋಡ್ಲಿಕ್ಕೆ ಸಹ ಆಗುದಿಲ್ಲ, ಅದು ನಂಬಲಿಕ್ಕೆ ಸಹ ಆಗುದಿಲ್ಲ. ನಿಮಗೆ ಆ ಸೇತುವೆ, ಅವನು ಇಳಿದ ಮೇಲೆ ಆ ಸೇತುವೆ ಹೇಗೆ ಇದೆ ಅಂತ ಅದನ್ನು ಸಹ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸಿದೆ. ಸೊ ತುಂಬಾ ಒಂದು ಏನು ಹೇಳ್ಬೋದು, ತುಂಬಾ ರೀಲ್ಸ್ ಅಲ್ಲಿ ಮಾನಸಿಕ ಆಗಿ ಹೋಗಿದ್ದಾನೆ ಕಾಣ್ಬೇಕು ಅವನು. ಸೊ ವೀಕ್ಷಕರೇ, ನಿಮಗೆ ದಯವಿಟ್ಟು ನಾನು ಹೇಳೋದಿಷ್ಟೇ, ಮಕ್ಕಳಿಗೆ ನಾವು ಸಾಮಾನ್ಯವಾಗಿ ಈಗ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ, ಆದಷ್ಟು ನಾವೆಲ್ಲ ಮಕ್ಕಳ ಕೈಯಲ್ಲಿ ರೀಲ್ಸ್ ಮಾಡಿಸೋದು ಮತ್ತೆ ಮೊಬೈಲ್ ಕೊಡೋದು, ಈ ಥರ ಎಲ್ಲ ತುಂಬಾ ನಾವೇ ಅವರಿಗೆ ಕೊಡ್ತಾ ಇದ್ದೇವೆ. ಹೌದು, ಮಾಡಬೇಕು. ನಮ್ಮ ಏನು ಉಪಸ್ಥಿತಿಯಲ್ಲಿ ಮಾಡಿದ್ರೆ ಪರವಾಗಿಲ್ಲ, ನಾವಿಲ್ಲದಾಗ ಸಹ ಅವರ ಕೈಯಲ್ಲಿ ಕೊಡೋದು ಮೊಬೈಲ್, ಅದರಲ್ಲಿ ಬೇಡಾದ್ದೆಲ್ಲ ಬರ್ತದೆ. ಸೊ ಅದನ್ನೆಲ್ಲ ನೋಡಿ ಮಕ್ಕಳೆಲ್ಲ ಹಾಳಾಗ್ತಾರೆ. ಸೊ ಅದಕ್ಕೋಸ್ಕರ ಆದಷ್ಟು ಮಕ್ಕಳಿಗೆ ಯಾವ ಏಜ್ ಅಲ್ಲಿ ಮೊಬೈಲ್ ಕೊಡ್ಬೇಕು ಅದೇ ಏಜ್ ಅಲ್ಲಿ ಮೊಬೈಲ್ ಕೊಡಿ. ಅದಕ್ಕಿಂತ ಮುಂಚೆ ಆಗ್ಲಿ ಯಾವುದೇ ಅವರ ಎಲ್ಲ ವಿಚಾರಗಳಲ್ಲಿ ಅದು ತೊಂದರೆ ಕೊಡ್ತದೆ ವೀಕ್ಷಕರವರ ಡೆವಲಪ್ಮೆಂಟ್ಗಳಲ್ಲಿ. ಆಗಿರ್ಬೇಕಾದ್ರೆ ಇವನೇನು ಮಕ್ಕಳಲ್ಲ, ಇವನು ದುಡಿಯುವಂತ ಒಬ್ಬ ಯುವಕ. ಇವನಿಗೇನು ಮಂಡೆಯಲ್ಲಿ ಬುದ್ಧಿ ಇಲ್ಲದೆ ಏನಿಲ್ಲ ಅವನಿಗೆ. ಇವನಿಗೆ ಒಂದು ಶೋಕಿ ಜೀವನದ ಒಂದು ಹುಚ್ಚು. ಆ ಏಜ್ ಅಲ್ಲೆಲ್ಲ ಮೊಬೈಲ್ ಅಲ್ಲಿ ರೀಲ್ಸ್ ಎಲ್ಲ ಮಾಡುದು ಶೋಕಿ ಹುಚ್ಚು ಹೇಳ್ತಾರಲ್ಲ, ಆ ಶೋಕಿ ಹುಚ್ಚಿಂದ ಆ ತರ ಮಾಡುದು. ಸೊ ಅದನ್ನೇ ನೋಡಿ ಮತ್ತೆ ಮಕ್ಕಳು ಸಹ ಕಲಿತಾರೆ. ಸೊ ಅದೆಲ್ಲ ಒಮ್ಮೆ ಅವನ ವಿಡಿಯೋ ಮಾಡಿ ವೈರಲ್ ಆದ್ರೆ ಮಕ್ಕಳಿಗೆಲ್ಲ ಏನಾಗ್ತದೆ, "ಓ, ಇದು ನಮ್ಮ ಮಂಗಳೂರಲ್ಲಿ ಇರುದಲ್ಲ, ನಾವು ಸಹ ಮಾಡುವ, ನಮ್ಗೆ ಸಹ ಹೋಗ್ಬೋದಲ್ಲ," ಈ ತರ ಎಲ್ಲ ಅವ್ರು ಸಹ ಆ ತರ ಇನ್ಫ್ಲುಯೆನ್ಸ್ ಆಗಿ ಇದ್ರ ಪರಿಣಾಮದಿಂದ ಅವ್ರು ಸಹ ಅದನ್ನು ಫಾಲೋ ಮಾಡ್ತಾರೆ. ಅದಕ್ಕೋಸ್ಕರ ನನಗಾಯ್ತು ಇದೊಂದು ವಿಡಿಯೋ ನಾನು ಮಾಡಬೇಕು, ಮಾಡಿ ಅದನ್ನ ಯೂಟ್ಯೂಬ್ಗೆ ಹಾಕಬೇಕು, ಇದೊಂದು ನಾಲ್ಕು ಜನರಿಗೆ ಇದರಿಂದ ಉಪಯೋಗ ಆಗ್ಬೋದು ಅಂತ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೇನೆ ವೀಕ್ಷಕರೇ. ವೀಕ್ಷಕರೇ, ನನ್ನ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅನ್ಕೊಳ್ತೇನೆ. ನನ್ನ ಮಲ್ಲಿಗೆಯ ಸಬ್ಸ್ಕ್ರೈಬರ್ಗೆ ಏನೋ ಗೊತ್ತಿಲ್ಲ, ಬಟ್ ಇದೊಂದು ಸಾಮಾಜಿಕ ಕಳಕಳಿಯಿಂದ ಮಾಡಿದಂತ ವಿಡಿಯೋ ನಾನು. ದಯವಿಟ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಇದರಿಂದಾಗಿ ಇದು ಎಲ್ಲರಿಗೂ ಒಂದು ಏನ್ ಹೇಳ್ಬೋದು, ಇದೆಲ್ಲರನ್ನು ಅಲರ್ಟ್ ಮಾಡ್ತದೆ. ಅದಕ್ಕೋಸ್ಕರ ಆದಷ್ಟು ಶೇರ್ ಮಾಡಿ ವೀಕ್ಷಕರೇ. ನನ್ನ ಇವತ್ತಿನ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು Mom and Son's Creation YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೇನೆ. Until then, have a nice day, take care, bye.